ದೀಪಾವಳಿ ಪದವು ಸಂಸ್ಕೃತ ಪದಗಳಾದ ದೀಪ ಮತ್ತು ಆವಳಿ ಶಬ್ದಗಳಿಂದ ಕೂಡಿದೆ. ಅಂದರೆ ಬೆಳಕಿನ ಸಾಲು, ರೇಖೆ, ಸರಣಿ ಎಂದರ್ಥ. ಭಾರತವು ಹಬ್ಬಗಳ ನಾಡು. ಕೆಲವು ರಾಷ್ಟ್ರೀಯ ಹಬ್ಬಗಳಾದರೆ ಹಲವು ಧಾರ್ಮಿಕ ಹಬ್ಬಗಳು. ಬಹುಧರ್ಮೀಯರ ನಾಡು ಇದಾದುದರಿಂದ ಇಲ್ಲಿ ಅನೇಕ ಧಾರ್ಮಿಕ ಹಬ್ಬಗಳಿವೆ. ಅಂತಹ ಹಬ್ಬಗಳಲ್ಲಿ ದೀಪಾವಳಿಯೂ ಒಂದು. ಇದೊಂದು ಬಹುಮಂದಿ ಆಚರಿಸುವ ಹಬ್ಬವೂ ಹೌದು. ದೀಪಾವಳಿಯು ಬೆಳೆಗಳ ಋತುವಿನ ಕೊನೆಯಲ್ಲಿ ಪ್ರಾರಂಭವಾಗುತ್ತದೆ. ಸಮೃದ್ಧಿ ಹಾಗೂ ಸಂತೋಷವನ್ನು ಸೂಚಿಸುವ ಹಬ್ಬ ಇದಾಗಿದೆ. ಪ್ರಾಚೀನ ಸಂಸ್ಕೃತ ಗ್ರಂಥಗಳಾದ ಸ್ಕಂದಪುರಾಣ ಮತ್ತು ಪದ್ಮಪುರಾಣಗಳಲ್ಲಿ ಈ ಹಬ್ಬದ ಉಲ್ಲೇಖವಿದೆ. ಪುರಾಣಗಳ ಪ್ರಕಾರ 7ನೇ ಶತಮಾನದ ಸಂಸ್ಕೃತ ನಾಟಕ ನಾಗಾನಂದದಲ್ಲಿ ದೀಪಾವಳಿಯನ್ನು ದೀಪ ಪ್ರತಿಪಾದೋತ್ಸವ ಎಂದು ಉಲ್ಲೇಖಿಸಲಾಗಿದೆ. ಅಲ್ಲಿ ನವವಿವಾಹಿತರು ಹಾಗೂ ವಧುವರರಿಗೆ ಉಡುಗೊರೆಯನ್ನು ನೀಡಲಾಗುತ್ತಿತ್ತು. ಈಗಲೂ ಮದುವೆಯಾದ ಮೊದಲ ದೀಪಾವಳಿಗೆ ನವವಿವಾಹಿತರು ಹೆಣ್ಣಿನ ತವರು ಮನೆಯಲ್ಲಿ ಪಾಲ್ಗೊಳ್ಳುವ ಕ್ರಮ ಇದೆ. ಪ್ರಸಿದ್ಧ ಸಂಸ್ಕೃತ ಕವಿ ರಾಜಶೇಖರನ 9ನೇ ಶತಮಾನದ ಕೃತಿ ಕಾವ್ಯಮೀಮಾಂಸದಲ್ಲಿ ದೀಪಾವಳಿಯನ್ನು ದೀಪಮಾಲಿಕಾ ಎಂದು ಉಲ್ಲೇಖಿಸಲಾಗಿದೆ. ಅಲ್ಲಿ ಮನೆಗಳನ್ನು ಸ್ವಚ್ಛಗೊಳಿಸುವ ಮತ್ತು ದೀಪಗಳಿಂದ ಅಲಂಕರಿಸುವ ಸಂಪ್ರದಾಯಗಳನ್ನು ತಿಳಿಸಲಾಗಿದೆ. ಈ ಹಬ್ಬವು ಭಾರತೀಯ ಉಪಖಂಡದಲ್ಲಿ ಹುಟ್ಟಿಕೊಂಡಿತು ಮತ್ತು ಪ್ರಾಚೀನ ಭಾರತದಲ್ಲಿ ಸುಗ್ಗಿಯ ಹಬ್ಬಗಳ ಸಮ್ಮಿಲನವಾಗಿದೆ. ಸ್ಕಂದಕಿಶೋರ ಪುರಾಣಗಳಲ್ಲಿ ದೀಪಗಳು ಸೂರ್ಯನ ಭಾಗಗಳನ್ನು ಸಂಕೇತಿಸುತ್ತವೆ. ಇದು ಎಲ್ಲ ಜೀವಿಗಳಿಗೆ ಬೆಳಕು ಮತ್ತು ಶಕ್ತಿಯನ್ನು ನೀಡುವವನು ಎಂದು ಉಲ್ಲೇಖಿಸಲಾಗಿದೆ. ದೀಪಾವಳಿಯನ್ನು ಭಾರತದ ಹೊರಗಿನಿಂದ ಬಂದ ಹಲವರು ಅವರದೇ ಆದ ಕ್ರಮದಲ್ಲಿ ವಿವರಿಸಿದ್ದಾರೆ. 11ನೇ ಶತಮಾನದ ಭಾರತದ ಕುರಿತಾದ ತನ್ನ ಆತ್ಮಚರಿತೆಯಲ್ಲಿ ಪರ್ಷಿಯನ್ ಪ್ರವಾಸಿ ಮತ್ತು ಇತಿಹಾಸಕಾರ ಅಲ್ಬೆರೋನಿ ಕಾರ್ತಿಕ ಮಾಸದ ಅಮಾವಾಸ್ಯೆಯಂದು ಹಿಂದೂಗಳು ದೀಪಾವಳಿಯನ್ನು ಆಚರಿಸುತ್ತಾರೆ ಎಂದು ಬರೆದಿದ್ದಾನೆ. ವೆನೇಷಿಯನ್ ವ್ಯಾಪಾರಿ ಮತ್ತು ಪ್ರಯಾಣಿಕ ನಿಕೋಲೋ ಡಿ ಕಾಂಟೆ 15ನೇ ಶತಮಾನದ ಆರಂಭದಲ್ಲಿ ಭಾರತಕ್ಕೆ ಭೇಟಿ ನೀಡಿ ತನ್ನ ಆತ್ಮಚರಿತ್ರೆಯಲ್ಲಿ ಹೀಗೆ ಬರೆದಿದ್ದಾನೆ. ಈ ಹಬ್ಬಗಳಲ್ಲಿ ದೇವಾಲಯಗಳ ಒಳಗೆ ಮತ್ತು ಛಾವಣಿಗಳ ಹೊರಭಾಗದಲ್ಲಿ ಅಸಂಖ್ಯಾತ ಎಣ್ಣೆ ದೀಪಗಳನ್ನು ಜೋಡಿಸುತ್ತಾರೆ. ಇವುಗಳು ಹಗಲು ರಾತ್ರಿ ಉರಿಯುತ್ತಲೇ ಇರುತ್ತವೆ ಮತ್ತು ಕುಟುಂಬಗಳು ಒಟ್ಟುಗೂಡಿ ಹೊಸ ಬಟ್ಟೆ ಧರಿಸುತ್ತಾರೆ, ಹಾಡುತ್ತಾರೆ, ನೃತ್ಯ ಮಾಡುತ್ತಾರೆ ಮತ್ತು ಹಬ್ಬ ಆಚರಿಸುತ್ತಾರೆ. 13ನೇ ಶತಮಾನದ ವೇನಾಡ್ ಹಿಂದೂ ರಾಜ ರವಿವರ್ಮನ್ ಸಂಗ್ರಾಮಧೀರನ ರಂಗನಾಥ ದೇವಾಲಯದ ಸಂಸ್ಕೃತ ಶಾಸನದ 6 ಮತ್ತು 7ನೇ ಪದ್ಯಗಳಲ್ಲಿ ಈ ಹಬ್ಬವನ್ನು ದೀಪೋತ್ಸವ ಎಂದು ಉಲ್ಲೇಖಿಸಲಾಗಿದೆ. ಕೀಲಾರ್ನ್ ಅನುವಾದಿಸಿದಂತೆ ಶಾಸನದ ಒಂದು ಭಾಗವು ಹೀಗೆ ಹೇಳುತ್ತದೆ: ಅತ್ಯಂತ ಗಾಢವಾದ ಕತ್ತಲೆಯನ್ನು ಚದುರಿಸುವ ದೀಪಗಳ ಮಂಗಳಕರ ಹಬ್ಬ. ಹಿಂದಿನ ದಿನಗಳಲ್ಲಿ ರಾಜರಾದ ಇಳ, ಕಾರ್ತವೀರ್ಯ ಮತ್ತು ಸಾಗರರು ಇದನ್ನು ಆಚರಿಸುತ್ತಿದ್ದರು. ಇಂದ್ರನು ದೇವತೆಗಳಲ್ಲಿ ಒಬ್ಬನಾದುದರಿಂದ ವೇದಗಳ ಕರ್ತವ್ಯಗಳನ್ನು ತಿಳಿದಿರುವ ಸಾರ್ವತ್ರಿಕ ರಾಜ. ನಂತರ ಅಲ್ಲಿ ವಿಷ್ಣುವಿಗಾಗಿ ರಂಗದಲ್ಲಿ ಆಚರಿಸಲಾಗುತ್ತಿದೆ. ಲಕ್ಷ್ಮೀ ತನ್ನ ಪ್ರಕಾಶಮಾನವಾದ ಮಡಿಲಲ್ಲಿ ವಿಶ್ರಾಂತಿ ಪಡೆಯುವುದರೊಂದಿಗೆ ಹೊಳೆಯುತ್ತಾಳೆ ಎಂದು. ಕತ್ತಲೆಯ ಮೇಲಿನ ಬೆಳಕಿನ ವಿಜಯವನ್ನು, ಕೆಟ್ಟದ್ದರ ಮೇಲಿನ ಒಳ್ಳೆಯದರ ವಿಜಯವನ್ನು ಸಂಕೇತಿಸುತ್ತದೆ ಈ ಹಬ್ಬ. ತಮಸೋಮ ಜ್ಯೋತಿರ್ಗಮಯ ಎಂದರೆ ಇದೇ ಅಲ್ಲವೇ? ಈ ಹಬ್ಬವನ್ನು ಹಿಂದೂ, ಜೈನ, ಸಿಖ್ ಸಮುದಾಯದವರು ಆಚರಿಸುತ್ತಾರೆ. ದೀಪ ಹಚ್ಚುವುದು, ಸಿಹಿ ತಿಂಡಿ ಹಂಚುವುದು ಇದರಲ್ಲಿರುವ ಚಟುವಟಿಕೆಗಳು. ಯುವ ಪೀಳಿಗೆ ಹಾಗೂ ಮಕ್ಕಳು ಸಹ ಈ ಹಬ್ಬದ ಇತಿಹಾಸ, ಮಹತ್ವ ಮತ್ತು ಆಚರಣೆಗಳ ಬಗ್ಗೆ ತಿಳಿಯುತ್ತಲೇ ಇರುತ್ತಾರೆ ಹಾಗೂ ತಿಳಿಯಲೇಬೇಕು. ಹಬ್ಬಗಳೆಂದರೆ ಮೈಮನ ಸ್ವಚ್ಛಗೊಳಿಸುವುದು ಮತ್ತು ದಿನನಿತ್ಯವಲ್ಲದ ಹೊಸದೊಂದು ದಿನದ ಆಚರಣೆ. ನಮ್ಮ ದೈನಂದಿನ ಬದುಕಿಗೆ ಒಂದಷ್ಟು ವಿಶೇಷ ಆಚರಣೆಗಳ ಮೂಲಕ ಕಳೆ ತುಂಬುವುದು. ಭಗವಾನ್ ವಿಷ್ಣು ಹಾಗೂ ದೇವತೆ ಲಕ್ಷ್ಮಿಯ ವಿವಾಹದ ನೆನಪಿಗಾಗಿ ದೀಪಗಳನ್ನು ಬೆಳಗಿಸಲಾಗುತ್ತದೆ ಎಂದು ಸಹ ಹೇಳುತ್ತಾರೆ. ಜನಪ್ರಿಯ ದಂತಕಥೆಯ ಪ್ರಕಾರ ಕಾರ್ತಿಕ ಅಮಾವಾಸ್ಯೆಯಂದು ಯಮ ಮತ್ತು ನಚಿಕೇತನ ಕಥೆಯೊಂದಿಗೆ ಸಂಬಂಧ ಇದೆ ಈ ಹಬ್ಬಕ್ಕೆ. ನಿಜವಾದ ಸಂಪತ್ತೆಂದರೆ ಜ್ಞಾನ. ಸರಿ ಮತ್ತು ತಪ್ಪುಗಳ ಕಥೆಯನ್ನು ವಿವರಿಸುವ ಕಥೆಯು ಬಹುಶಃ ದೀಪಾವಳಿಯನ್ನು ಸಮೃದ್ಧಿ, ಬುದ್ಧಿವಂತಿಕೆ ಮತ್ತು ಬೆಳಕಿನ ಹಬ್ಬವಾಗಿ ಆಚರಿಸಲು ಕಾರಣವಾಗಿದೆ. 14 ವರ್ಷದ ವನವಾಸ ಮುಗಿಸಿದ ನಂತರ ಶ್ರೀರಾಮ ತನ್ನ ಪತ್ನಿ ಸೀತೆ ಹಾಗೂ ತಮ್ಮ ಲಕ್ಷ್ಮಣನೊಂದಿಗೆ ಅಯೋಧ್ಯೆಗೆ ಬರುವ ದಿನ ಅದು ಅಮಾವಾಸ್ಯೆಯಾಗಿತ್ತು. ಹಾಗಾಗಿ ಆ ಕತ್ತಲೆಯನ್ನು ಹೋಗಲಾಡಿಸಿ ಬೆಳಕನ್ನು ಪಡೆದು ಸೀತಾರಾಮರನ್ನು ಸ್ವಾಗತಿಸಲು ಅಲ್ಲಿನ ಜನರು ದೀಪ ಹಚ್ಚಿ ಸಂಭ್ರಮ ಆಚರಿಸಿದ ನೆನಪಿಗಾಗಿ ದೀಪಾವಳಿಯನ್ನು ಆಚರಿಸಲಾಗುತ್ತಿದೆ. ಇತರರು ಪಾಂಡವರು ವನವಾಸದಿಂದ ಮರಳುವಿಕೆಯನ್ನು ಈ ದಿನದಂದು ಸ್ಮರಿಸುತ್ತಾರೆ. ದಕ್ಷಿಣದಲ್ಲಿ ರಾಕ್ಷಸ ನರಕಾಸುರನ ಮೇಲೆ ಶ್ರೀಕೃಷ್ಣನ ವಿಜಯವನ್ನು ಗೌರವಾರ್ಥವಾಗಿ ದೀಪಾವಳಿಯನ್ನು ಆಚರಿಸಲಾಗುತ್ತಿದೆ. ಜೈನ ಧರ್ಮದಲ್ಲಿ ದೀಪಾವಳಿಯು ಭಗವಾನ್ ಮಹಾವೀರನ ಮೋಕ್ಷ ಪ್ರಾಪ್ತಿಯ ವಾರ್ಷಿಕೋತ್ಸವವನ್ನು ಗುರುತಿಸುವ ಮಂಗಳಕರ ದಿನವಾಗಿದೆ. ಪೂರ್ವದಲ್ಲಿ ದೀಪಾವಳಿಯು ಕಾಳಿ ಪೂಜೆಯೊಂದಿಗೆ ಸಂಬಂಧಿಸಿದೆ. ಇದು ಕಮಲಾತ್ಮಿಕಾ ದೇವಿಯ ಪುನರ್ಜನ್ಮವನ್ನು ನೆನಪಿಸುತ್ತದೆ. ಬೌದ್ಧರು ಸಹ ಈ ಪ್ರಬುದ್ಧ ದಿನವನ್ನು ಪವಿತ್ರವೆಂದು ಪರಿಗಣಿಸುತ್ತಾರೆ. ಗೌತಮ ಬುದ್ಧನು ತನ್ನ ಅನುಯಾಯಿಗಳೊಂದಿಗೆ 18 ವರ್ಷಗಳ ನಂತರ ಕಪಿಲವಸ್ತುವಿಗೆ ಮರಳಿದನು. ಅವರ ಮರಳುವಿಕೆಯನ್ನು ಅಂತ್ಯವಿಲ್ಲದ ಬೆಳಕಿನ ಸಮುದ್ರದಿಂದ ಆಚರಿಸಲಾಯಿತು. ಪ್ರಹ್ಲಾದನ ಮಗ ವಿರೋಚನನ ಮಗನಾದ ಬಲಿ ಚಕ್ರವರ್ತಿಯನ್ನು ಮೂರಡಿ ಭೂಮಿ ದಾನ ಕೇಳಿ ಪಾತಾಳಕ್ಕೆ ತಳ್ಳಿದ ವಾಮನ ಅವತಾರದ ವಿಷ್ಣುವಿನ ಕಥೆಗೂ ದೀಪಾವಳಿ ಹಬ್ಬಕ್ಕೂ ಸಂಬಂಧ ಇದೆ. ಭೂದೇವಿಯ ಮಗನಾದ ನರಕಾಸುರನ ನೆನಪಿಗಾಗಿ ನರಕ ಚತುರ್ದಶಿ, ನರಕ ಚತುರ್ದಶಿ ಕಳೆದು ಬರುವ ಅಮಾವಾಸ್ಯೆಯ ಮರುದಿನ ಪಾಡ್ಯ.
ಈ ಪಾಡ್ಯ ಬಲಿಪಾಡ್ಯ. ಬಲಿರಾಯ ತನ್ನ ಕೊನೆಯ ಆಸೆಯಲ್ಲಿ ತನಗೆ ತನ್ನ ಪ್ರಜೆಗಳನ್ನು ನೋಡಲು ಬರಬೇಕೆನ್ನುವ ಅಪೇಕ್ಷೆ ವ್ಯಕ್ತಪಡಿಸಿದನು. ಇದನ್ನು ಈಡೇರಿಸಲು ಇಂದಿನಿಂದ ಮುಂದೆ ಕಾರ್ತಿಕ ಮಾಸದ ಶುದ್ಧ ಪಾಡ್ಯ ಬಲಿಪಾಡ್ಯವೆಂದು ಪ್ರತೀತಿಯಾಗಲಿ ಎಂದು ಮಹಾವಿಷ್ಣು ಅಭಯವನ್ನಿತ್ತನು. ತುಳುನಾಡ ಬಲಿಯೇಂದ್ರ ಕಥೆಯಲ್ಲಿ ತುಳುವರ ಆಟಿ ತಿಂಗಳಲ್ಲಿ ನಿನ್ನ ಆಳುಗಳು ಬಂದು ನೋಡಿ ಹೋಗಲಿ, ಮುಂದಿನ ತಿಂಗಳಲ್ಲಿ ನಿನ್ನ ತಾಯಿ ಬಂದು ನೋಡಿ ಹೋಗಲಿ, ಹಾಗೂ ನೀನು ಕಾರ್ತಿಕ ಶುದ್ಧ ಪಾಡ್ಯದಂದು ಭೂಮಿಗೆ ಬಂದು ನೋಡಿ ಹೋಗು ಎಂದು ಉಲ್ಲೇಖಿಸಲಾಗಿದೆ. ದೀಪಾವಳಿಗೆ ಮುಂಚಿತವಾಗಿ ತಮ್ಮ ಮನೆ ಹಾಗೂ ಕೆಲಸದ ಸ್ಥಳಗಳನ್ನು ಸ್ವಚ್ಛಗೊಳಿಸಿ ರಂಗೋಲಿ ಹಾಕಿ ದೀಪಗಳಿಂದ ಅಲಂಕರಿಸುತ್ತಾರೆ. ಸಾಮಾನ್ಯ ಆಚರಣೆಯ ಪದ್ಧತಿಗಳನ್ನು ಬೆಳಕಿನ ಹಬ್ಬ ಎಂದು ಕರೆಯಲಾಗುತ್ತದೆ. ಆದಾಗ್ಯೂ ಭಾರತದಲ್ಲಿ ರಾಜ್ಯದಿಂದ ರಾಜ್ಯಕ್ಕೆ ವ್ಯತ್ಯಾಸ ಇದೆ. ದೀಪಾವಳಿಯನ್ನು ಸಾಮಾನ್ಯವಾಗಿ ವಿಜಯದಶಮಿ ಹಬ್ಬದ 20 ದಿನಗಳ ಬಳಿಕ ಆಚರಿಸಲಾಗುತ್ತದೆ. ನರಕ ಚತುರ್ದಶಿಯ ಬಗ್ಗೆ ಗಮನಿಸುವಾಗ ನರಕ ಅಥವಾ ನರಕದಲ್ಲಿ ಬಳಲುತ್ತಿರುವ ಯಾವುದೇ ಆತ್ಮವನ್ನು ಮುಕ್ತಗೊಳಿಸುವ ಮಾರ್ಗಗಳಾಗಿ ಮತ್ತು ಆಧ್ಯಾತ್ಮಿಕ ಶುಭದ ಜ್ಞಾಪನೆಗಾಗಿ ಅರ್ಥೈಸಲಾಗುತ್ತದೆ. ಕೆಲವು ಹಿಂದೂಗಳಿಗೆ ಅವರ ಪೂರ್ವಜರ ಕಳೆಗುಂದಿದ ಆತ್ಮಗಳಿಗೆ ಶಾಂತಿಗಾಗಿ ಪ್ರಾರ್ಥಿಸಲು ಮತ್ತು ಮರಣಾನಂತರದ ಜೀವನದಲ್ಲಿ ಅವರ ಪ್ರಯಾಣಕ್ಕೆ ದಾರಿಯನ್ನು ಬೆಳಗಿಸಲು ಒಂದು ದಿನವಾಗಿದೆ. ನರಕ ಚತುರ್ದಶಿಯ ಹಬ್ಬದ ಆಹಾರಗಳನ್ನು, ವಿಶೇಷವಾಗಿ ಸಿಹಿ ತಿಂಡಿಗಳನ್ನು ಖರೀದಿಸಲು ಪ್ರಮುಖ ದಿನವಾಗಿದೆ. ಹಿಟ್ಟು, ರವೆ, ಅಕ್ಕಿ, ಕಡಲೆ ಹಿಟ್ಟು, ಒಣ ಹಣ್ಣುಗಳ ಪುಡಿ ಅಥವಾ ಪೇಸ್ಟ್, ಹಾಲಿನ ಘನ ಪದಾರ್ಥಗಳು ಹಾಗೂ ತುಪ್ಪ ಬಳಸಿ ವಿವಿಧ ರೀತಿಯ ಸಿಹಿ ತಿಂಡಿಗಳನ್ನು ತಯಾರಿಸಲಾಗುತ್ತದೆ. ರೈತರಿಗೆ ಇದು ಬೆಳೆಯ ಹಬ್ಬ. ಯಾಕೆಂದರೆ ಆ ದಿನ ಅವರು ಗದ್ದೆಗೆ ಪೂಜೆ ಮಾಡುತ್ತಾರೆ. ತಮ್ಮ ಕೃಷಿಗೆ ಪೂರಕವಾದ ದನಕರುಗಳನ್ನು ಪೂಜಿಸುವ ಗೋಪೂಜೆಯನ್ನು ಮಾಡುತ್ತಾರೆ. ಅದೇ ರೀತಿ ವ್ಯಾಪಾರಿಗಳಿಗೂ ಇದು ಸಂಭ್ರಮದ ಹಬ್ಬ. ದೀಪಾವಳಿಯ ಸಂದರ್ಭದಲ್ಲಿ ಅವರು ಅಂಗಡಿ ಪೂಜೆ ಮಾಡುವುದರ ಮೂಲಕ ಲಕ್ಷ್ಮೀದೇವಿಯನ್ನು ಆರಾಧಿಸುತ್ತಾರೆ. ದೀಪಾವಳಿಯನ್ನು ಕೆಲವು ಕಡೆ 5 ದಿನಗಳಲ್ಲಿ ಆಚರಿಸುತ್ತಾರೆ. ಪ್ರತಿಯೊಂದು ದಿನವೂ ತನ್ನದೇ ಆದ ಪ್ರಾಮುಖ್ಯತೆ ಮತ್ತು ಪದನಾಮಗಳನ್ನು ಹೊಂದಿದೆ. ಮೊದಲ ದಿನ ಅಂದರೆ ನರಕ ಚತುರ್ದಶಿ ಅಂದು ಶ್ರೀಕೃಷ್ಣ ಮತ್ತು ಅವನ ಪತ್ನಿ ಸತ್ಯಭಾಮೆಯ ಕೈಯಲ್ಲಿ ನರಕಾಸುರನ ಸೋಲನ್ನು ಸೂಚಿಸುತ್ತದೆ. ಇಲ್ಲಿ ವರಾಹ ಅವತಾರದ ವಿಷ್ಣು ಹಾಗೂ ಭೂದೇವಿಯರ ಅವತಾರವೇ ಶ್ರೀಕೃಷ್ಣ ಹಾಗೂ ಸತ್ಯಭಾಮೆ ಎಂದು ತಿಳಿಯಲಾಗಿದೆ. ಯಾಕೆಂದರೆ ನರಕಾಸುರನಿಗೆ ತಂದೆ ತಾಯಿಯರಿಂದಲೇ ಮರಣ ಎನ್ನುವ ವರವಿದ್ದುದರಿಂದ ಹೀಗೆ ನಡೆಯಬೇಕಾಯಿತು. ಎರಡನೇ ದಿನ ಅಮಾವಾಸ್ಯೆ. ಅಂದು ಭಕ್ತರು ಲಕ್ಷ್ಮೀದೇವಿಯನ್ನು ಪೂಜಿಸುತ್ತಾರೆ. ಯಾಕೆಂದರೆ ಈ ಅವಧಿಯಲ್ಲಿ ಅವಳು ಅತ್ಯಂತ ಕರುಣಾಮಯಿ ಚಂದ್ರನಲ್ಲಿ ಇರುತ್ತಾಳೆ ಎಂಬುದು ನಂಬಿಕೆ. ಅಮಾವಾಸ್ಯೆಯಂದು ವಾಮನನು ಬಲಿಯನ್ನು ಪಾತಾಳಕ್ಕೆ ತಳ್ಳಿದನು ಎಂದು ಸಹ ಹೇಳುತ್ತಾರೆ. ಮೂರನೆಯ ದಿನ ಕಾರ್ತಿಕ ಶುದ್ಧ ಪಾಡ್ಯ. ಇದನ್ನು ಬಲಿಪಾಡ್ಯವೆಂದು ಕರೆಯುತ್ತಾರೆ. ಅಂದು ಬಲಿಚಕ್ರವರ್ತಿ ಪಾತಾಳದಿಂದ ಹೊರಬಂದು ಭಗವಾನ್ ಮಹಾವಿಷ್ಣುವು ನೀಡಿದ ವರಗಳಂತೆ ಭೂಮಿಯನ್ನು ಆಳುತ್ತಾನೆ ಎಂಬುದು ವಾಡಿಕೆ. ನಾಲ್ಕನೇ ದಿನ ಭಾಯಿ ದೂಜ್ ಎಂದೂ ಕರೆಯಲ್ಪಡುವ ಯಮ ದ್ವಿತೀಯವನ್ನು ಆಚರಿಸಲಾಗುತ್ತಿದೆ. ಅಂದು ಸಹೋದರಿಯರು ತಮ್ಮ ಸಹೋದರರನ್ನು ಮನೆಗೆ ಆಹ್ವಾನಿಸುವುದರೊಂದಿಗೆ ಸಂಬಂಧವನ್ನು ಕಲ್ಪಿಸಲಾಗಿದೆ. ಇಲ್ಲಿ ಪರಸ್ಪರ ಉಡುಗೆ ಕೊಡುವ ಹಾಗೂ ಪಡೆಯುವ ಕ್ರಮವೂ ಇದೆ. ಐದನೆಯ ದಿನ ಧನ್ತೇರಸ್, ಅಂದರೆ ಸಂಪತ್ತು ಮತ್ತು ಸಮೃದ್ಧಿಯ ಆಚರಣೆಯಾಗಿದೆ. ಇದನ್ನು ದೀಪಾವಳಿಗೆ 2 ದಿನಗಳ ಮೊದಲು ಆಚರಿಸಲಾಗುತ್ತದೆ ಮತ್ತು ಪ್ರಪಂಚದಾದ್ಯಂತ ಜನರು ವಿವಿಧ ಮೋಜಿನ ಆಟಗಳಲ್ಲಿ ತೊಡಗಿಸಿಕೊಳ್ಳುತ್ತಾರೆ. ಇದಕ್ಕೆಲ್ಲ ಪಾರ್ವತೀದೇವಿಯ ಆಶೀರ್ವಾದ ಹಾಗೂ ಅನುಗ್ರಹ ಇದೆ ಎಂದು ನಂಬುತ್ತಾರೆ ಮತ್ತು ಆ ದಿನ ಸ್ವತಃ ಪಾರ್ವತೀದೇವಿಯೇ ತನ್ನ ಪತಿಯಾದ ಪರಮೇಶ್ವರನೊಂದಿಗೆ ಇಂತಹ ಆಟಗಳಲ್ಲಿ ತೊಡಗಿಸಿಕೊಂಡಿರುತ್ತಾಳೆ ಎಂಬುದು ಪ್ರತೀತಿ. ಉತ್ತರ, ಪಶ್ಚಿಮ ಮತ್ತು ಮಧ್ಯಪ್ರದೇಶಗಳ ಕೆಲವು ಗ್ರಾಮೀಣ ಸಮುದಾಯಗಳಲ್ಲಿ ನಾಲ್ಕನೇ ದಿನವನ್ನು ಗೋವರ್ಧನ ಪೂಜೆ ಎಂದು ಆಚರಿಸುತ್ತಾರೆ. ಶ್ರೀಕೃಷ್ಣನ ಸಲಹೆಯಂತೆ ಇಂದ್ರನ ಪೂಜೆಯ ಬದಲು ಜೀವನಕ್ಕೆ ಆಧಾರವಾದ ಪ್ರಕೃತಿಯ ಪೂಜೆ, ಅರ್ಥಾತ್ ಪ್ರಕೃತಿಯಲ್ಲಿನ ಗೋವರ್ಧನ ಪರ್ವತಕ್ಕೆ ಗೋಪಾಲಕರು ಪೂಜೆ ನಡೆಸಿದರು. ಇದರಿಂದ ಖತಿಗೊಂಡ ದೇವೇಂದ್ರ ಮುಸಲಧಾರೆಯ ಮಳೆ ಸುರಿಸಿದ. ಇದರಿಂದ ಗೋವುಗಳನ್ನು ಹಾಗೂ ಗೋಪಾಲಕರನ್ನು ರಕ್ಷಿಸಲು ಶ್ರೀಕೃಷ್ಣನು ತನ್ನ ಕಿರು ಬೆರಳಿನಿಂದ 7 ದಿನ ಹಗಲು ರಾತ್ರಿ ಗೋವರ್ಧನ ಪರ್ವತವನ್ನು ಎತ್ತಿ ಹಿಡಿದ ಹಾಗೂ ಅದರಡಿಯಲ್ಲಿ ಎಲ್ಲರೂ ರಕ್ಷಣೆ ಪಡೆದರು ಎಂಬುದು ಪುರಾಣದ ಕಥೆಯ ಉಲ್ಲೇಖ. ಅಂದು ಹಸುವಿನ ಸೆಗಣಿಯಿಂದ ಪರ್ವತದಂತಹ ಸಣ್ಣ ದಿನ್ನೆಯನ್ನು ನಿರ್ಮಿಸುವುದರೊಂದಿಗೆ ಈ ಹಬ್ಬವನ್ನು ಆಚರಿಸುತ್ತಾರೆ ಎಂಬುದು ಐತಿಹ್ಯ. ಭಾರತದಲ್ಲಿ ಅತ್ಯಂತ ನಿರೀಕ್ಷಿತ ಹಬ್ಬಗಳಲ್ಲಿ ಒಂದಾದ ದೀಪಾವಳಿಯ ಸಿದ್ಧತೆಗಳು ಶರತ್ಕಾಲದ ಆರಂಭದಿಂದ ತೊಡಗುತ್ತದೆ. ಜನರು ಚಿನ್ನ ಮತ್ತು ಬೆಳ್ಳಿಯ ಪೀಠೋಪಕರಣಗಳು ಮತ್ತು ಮನೆಗೆ ಬೇಕಾದ ಪಾತ್ರೆಗಳನ್ನು ಖರೀದಿಸುವುದು ಮತ್ತು ತಮ್ಮ ಮನೆಗಳನ್ನು ರಂಗೋಲಿಯಿಂದ ಅಲಂಕರಿಸುವುದು ರೂಢಿಯಾಗಿದೆ. ದೀಪಾವಳಿಯಲ್ಲಿ ಲಕ್ಷ್ಮೀದೇವಿ ಹಾಗೂ ಗಣಪತಿಯನ್ನು ಪೂಜಿಸಲಾಗುತ್ತದೆ. ದೀಪಾವಳಿಯ ಸಮಯದಲ್ಲಿ ಬಂಗಾಳಿಗಳು ಕಾಳಿದೇವಿಯನ್ನು ಪೂಜಿಸುತ್ತಾರೆ. 18ನೇ ಶತಮಾನದಲ್ಲಿ ನವದ್ವೀಪದ ರಾಜ ರಾಜಾ ಕೃಷ್ಣಚಂದ್ರನಿಂದ ಈ ಸಂಪ್ರದಾಯವನ್ನು ಪರಿಚಯಿಸಲಾಯಿತು ಎಂದು ನಂಬಲಾಗಿದೆ. ಕರಾವಳಿ ಜಿಲ್ಲೆಗಳಲ್ಲಂತೂ ದೀಪಾವಳಿಯ ದೋಸೆ, ಅವಲಕ್ಕಿ, ಬಾಳೆಹಣ್ಣು ಗಮ್ಮತ್ತೇ ಗಮ್ಮತ್ತು ಇವುಗಳದು. ಕೂಲಿ ಕೆಲಸ ಮಾಡುವವನಾದರೂ ಅಂದು ತನ್ನ ಮನೆಯಲ್ಲಿ ದೋಸೆ, ಅವಲಕ್ಕಿ, ಬಾಳೆಹಣ್ಣು ತಪ್ಪಿಸುವುದಿಲ್ಲ. ಅಂದು ಬೆಳಗ್ಗೆ ಸೂರ್ಯ ಮೂಡುವ ಮುನ್ನವೇ ಎದ್ದು ದೋಸೆ ಹೊಯ್ದು ಮನೆ ಮಂದಿಯೆಲ್ಲ ಸೇರಿ ಒಟ್ಟಿಗೆ ದೋಸೆ ತಿನ್ನುವುದೇ ಒಂದು ಚಂದ. ಅಂಗಳದಲ್ಲಿ ಹಾಳೆ ಮರವನ್ನು ನೆಟ್ಟು ಅದನ್ನು ಬಾಳೆಗಿಡ ಹಾಗೂ ಕಾಡಿನ ಹೂಗಳಿಂದ ಶೃಂಗರಿಸಿ ಅಲ್ಲಿ ದೋಸೆ, ಅವಲಕ್ಕಿ, ಬಾಳೆಹಣ್ಣು ಬಡಿಸಿ ತಮ್ಮ ಕೃಷಿಯ ಉಪಕರಣಗಳಾದ ಗೆರಸೆ, ನೊಗ, ನೇಗಿಲು, ಕಳಸೆ, ಸೇರು ಇತ್ಯಾದಿಗಳನ್ನು ಇರಿಸಿ ಅದಕ್ಕೆ ಪೂಜೆ ಸಲ್ಲಿಸಿ ಬಲೀಂದ್ರನನ್ನು ಕರೆಯುವ ಕ್ರಮ ಇಂದಿಗೂ ಕೆಲವು ಮನೆಗಳಲ್ಲಿ ಅನೂಚಾನವಾಗಿ ನಡೆದು ಬಂದಿದೆ. ಇಷ್ಟೆಲ್ಲ ಸಂಭ್ರಮದ ದೀಪಾವಳಿಯನ್ನು ಆಚರಿಸುವಾಗ ಪಟಾಕಿ ತನ್ನದೇ ಪಾತ್ರ ವಹಿಸುತ್ತದೆ. ಮಕ್ಕಳಿಗಂತೂ ಪಟಾಕಿ ಇಲ್ಲದಿದ್ದರೆ ದೀಪಾವಳಿಯೇ ನಡೆಯಲಾರದು. ಆದರೆ ಇದರ ದುಷ್ಪರಿಣಾಮದ ಬಗ್ಗೆ ಅರಿವು ಇರಬೇಕಾದುದು ತೀರಾ ಅಗತ್ಯ.
ಪಟಾಕಿಯಲ್ಲಿ ರಾಸಾಯನಿಕ ವಸ್ತುಗಳನ್ನು ಬಳಸುವುದರಿಂದ ಅದನ್ನು ಸಿಡಿಸುವಾಗ ಗಾಳಿಯಲ್ಲಿ ಧೂಳು ಹಾಗೂ ಮಾಲಿನ್ಯಕಾರಕಗಳ ಸಾಂದ್ರತೆ ಹೆಚ್ಚಾಗುತ್ತದೆ. ಸೂಕ್ಷ್ಮ ಧೂಳಿನ ಕಣಗಳು ಸುತ್ತಮುತ್ತಲಿನ ಮೇಲ್ಮೈಗಳಲ್ಲಿ ಶೇಖರವಾಗುತ್ತದೆ. ಇವು ತಾಮ್ರ, ಸತು, ಸೋಡಿಯಂ, ಸೀಸ, ಮೆಗ್ನೀಷಿಯಂ, ಸಾರಜನಕದ ಆಕ್ಸೈಡ್ಗಳಂತಹ ಮಾಲಿನ್ಯಕಾರಕಗಳಿಂದ ತುಂಬಿರುತ್ತವೆ. ಈ ರೀತಿಯ ಅದೃಶ್ಯ ಹಾನಿಕಾರಕ ಕಣಗಳು ಪರಿಸರದ ಮೇಲೆ ಪರಿಣಾಮ ಬೀರುತ್ತವೆ ಮತ್ತು ಪ್ರತಿಯಾಗಿ ಜನರ ಆರೋಗ್ಯವನ್ನು ಅಪಾಯಕ್ಕೆ ಸಿಲುಕಿಸುತ್ತವೆ. ದೀಪಾವಳಿಯ ಸಮಯದಲ್ಲಿ ತೇಲಾಡುವ ಕಣಗಳ ಮಟ್ಟವೂ ಹೆಚ್ಚಾಗುತ್ತದೆ. ಜನರು ಈ ಮಾಲಿನ್ಯಕಾರಕ ಕಣಗಳಿಗೆ ಒಡ್ಡಿಕೊಂಡಾಗ ಅವರ ಕಣ್ಣು, ಮೂಗು, ಗಂಟಲಿಗೆ ಸಂಬಂಧಿಸಿದ ಸಮಸ್ಯೆಗಳಿಂದ ಬಳಲಬಹುದು. ಹಾಗಾಗಿ ಇಂತಹ ಸಿಡಿಮದ್ದುಗಳನ್ನು ಬಳಸುವಾಗ ಎಚ್ಚರಿಕೆ ವಹಿಸುವುದು ಅಗತ್ಯ. ಈ ಬಗ್ಗೆ ಸರ್ಕಾರ ಇತ್ತೀಚೆಗೆ ಅನೇಕ ಕಾನೂನು ಕ್ರಮಗಳನ್ನು ಕೈಗೊಳ್ಳುತ್ತಿದೆ. ಕೇವಲ ಒಂದು ಕೈಯಿಂದ ಚಪ್ಪಾಳೆ ಸಾಧ್ಯವಿಲ್ಲ. ಹಾಗೆಯೇ ಸರ್ಕಾರ ಮಾತ್ರ ಪ್ರಯತ್ನಿಸಿದರೆ ಸಾಲದು, ಅದರೊಂದಿಗೆ ನಾಗರಿಕರು ಸಹ ಕೈ ಜೋಡಿಸಿದರೆ ಚಪ್ಪಾಳೆ ತಟ್ಟಲು ಸಾಧ್ಯ. ಇದರಿಂದ ಕೈ, ಕಣ್ಣು, ಕಿವಿ ಕಳೆದುಕೊಳ್ಳುವವರ ಸಂಖ್ಯೆ ಕಡಿಮೆ ಆಗಿ ಸಮಾಜದ ಎಲ್ಲ ಮನೆಯಲ್ಲಿಯೂ ಸುಖ ಶಾಂತಿ ನೆಲೆಸಬಹುದು. ದೀಪಾವಳಿಯು ಎಲ್ಲರಿಗೂ ಜೀವನದುದ್ದಕ್ಕೂ ಬೆಳಕನ್ನು ನೀಡಲಿ ಎಂದು ಆಶಿಸೋಣ. ಎಲ್ಲರ ಮನಸ್ಸಿನಲ್ಲಿ ಅಂಧಕಾರ ತೊಲಗಿ ಜ್ಞಾನದ ಬೆಳಕು ಮೂಡಲಿ. ಸರ್ವೇ ಜನಾಃ ಸುಖಿನೋ ಭವಂತು.